ನಮಸ್ಕಾರ ಸ್ನೇಹಿತರೆ. ಒಂದ್ ಸಣ್ಣೂರು, ಆ ಊರಲ್ಲಿ ಪಾಪ ಒಬ್ಬ ಕೂಲಿ ಕೆಲಸ ಮಾಡೋನು. ಈ ಮೂಟೆನ ಎತ್ತೆತ್ತಾಕ್ತಾರಲ್ಲ, ಮೂ ಇಡೀ ದಿನ ಕಷ್ಟಪಡ್ತಾನೆ ಪಾಪ, ತುಂಬಾ ಸುಸ್ತಾಗಿರ್ತಾನೆ ಸಾಯಂಕಾಲ ಆಗೋಷ್ಟ್ರಲ್ಲಿ. ಇವನನ್ನ ಒಬ್ಬ ಸಾಧು ಗಮನಿಸ್ತಾ ಇರ್ತಾನೆ. ಒಂದ್ಸರಿ ಅವ್ನ್ ಕರೆದ್ಬಿಟ್ಟು ಹೇಳ್ತಾನೆ, ಯಾಕಪ್ಪ ಎಷ್ಟು ಕಷ್ಟಪಡ್ತಾ ಇದ್ಯಾ? ಇವನ್ ಹೇಳ್ತಾನೆ, ಸ್ವಾಮಿ ನಂಗೆ ಇದೊಂದೇ ಕೆಲಸ ಗೊತ್ತಿರೋದು, ಇಡೀ ದಿನ ಈ ಮೂಟೆ ಎತ್ತಾಕಿದ್ರೆ ನನಗೇನೋ ಒಂದಿಷ್ಟು ದುಡ್ಡು ಕೊಡ್ತಾರೆ, ಅದ್ರಲ್ಲಿ ಊಟಕ್ಕೂ ಸಾಲಲ್ಲ ನಂಗೆ. ಪಾಪ ಈ ಸಾಧುಗಳಿಗೆ ಬೇಜಾರಾಯ್ತು, ನೋಡು ಒಂದ್ ಕೆಲಸ ಮಾಡೋ, ಒಂಚೂರು ಮುಂದೆ ಹೋಗು, ಕಾಡಲ್ಲಿ ಹೋದ್ರೆ ಬರೀ ಗಂಧದ ಮರಗಳು ಎಲ್ಲ ಕಡೆ, ಆ ಗಂಧದ ಚಕ್ಕೆ ಎಲ್ಲ ತಗೊಂಡ್ ಮಾರಿ ಸಂತೋಷವಾಗಿರು. ಸರಿ, ಇವನು ಮಾರನೇ ದಿನ ಒಂಚೂರು ಕಾಡೊಳಗಡೆ ಮುಂದೆ ಹೋಗ್ತಾನೆ. ಹೋದ್ರೆ ಫುಲ್ ಗಂಧದ ಕಾಡು, ಎಲ್ಲಾ ಗಂಧದ ಮರಗಳೇ. ಸರಿ, ಇವನೇನ್ ಮಾಡ್ತಾನೆ, ಆ ಗಂಧದ ಚಕ್ಕೆ ಅದೆಲ್ಲ ತಗೊಂಡೋಗಿ ಆಚೆ ಮಾರ್ಕೊಂಡು ಸಂತೋಷವಾಗಿರ್ತಾನೆ. ಹೀಗೆ ಒಂದ್ ವಾರ ಹದಿನೈದು ದಿನ ಆಗತ್ತೆ. ಆದ್ಮೇಲೆ ಸಾಧುಗಳ ಎದುರುಗಡೆ ಬರ್ತಾ ಇದ್ದಾಗ ಸಾಧು ಕರೀತಾರೆ, ಬಾಯಲ್ಲಿ ಸಂತೋಷವಾಗಿದ್ಯಾ? ಇವನು ಹೇಳ್ತಾನೆ, ಸ್ವಾಮಿ ನಿಮ್ ದಯದಿಂದ ಬಹಳ ಸಂತೋಷವಾಗಿದ್ದೀನಿ, ಕಾಡೊಳಗಡೆ ಹೋದೆ, ಆ ಚಕ್ಕೆ ಎಲ್ಲ ತಗೊಂಡ್ ಮಾರ್ತಾ ಇದ್ದೀನಿ, ಒಂದ್ಸರಿ ನಾನು ಕಾಡೊಳಗಡೆ ಹೋಗಿ ಬಂದ್ಬಿಟ್ರೆ ಒಂದ್ ವಾರ ಆರಾಮಾಗಿರ್ಬೋದು ನೋಡಿ, ಊಟ ಮಾಡ್ಕೊಂಡು ಖುಷಿಯಾಗಿದ್ದೀನಿ. ಸರಿ, ಸಾಧುಗಳು ಹೇಳಿದ್ರು, ನೋಡು ಅಷ್ಟಕ್ಕೆ ನಿಲ್ಲಿಸ್ಬೇಡ, ಒಂಚೂರು ಮುಂದೆ ಹೋಗು, ಮುಂದೆ ಹೋದ್ರೆ ಯಾರಿಗೂ ಗೊತ್ತಿಲ್ಲ ಇದ್ರ ರಹಸ್ಯ, ಹಿಂದಿನ ಕಾಲದ ರಾಜರುಗಳೆಲ್ಲ ಇದ್ರಲ್ಲ, ಅವರ ಆಸ್ತಿ ಧನ ಎಲ್ಲ ಅಲ್ಲೇ ಇದೆ, ಇವಾಗ್ಲೂ ನೀನ್ ಒಂದ್ ಕಡೆ ಹೋಗಿ ಮಣ್ಣೆಲ್ಲ ಕೆದಕಿದ್ರೆ ನಿಂಗೆ ಅವಾಗ ಅವಾಗ ಒಂದ್ ಕಾಯಿನ್ ಸಿಗುತ್ತೆ, ಚಿನ್ನದ ಕಾಯಿನ್ ಆಯ್ತಲ್ಲ, ಇಡೀ ದಿನ ಹುಡುಕಿದ್ರೆ ನಿಂಗ್ ಸ್ವಲ್ಪ ಚಿನ್ನ ಅಂತೂ ಸಿಕ್ಕೇ ಸಿಗುತ್ತೆ, ಹೋಗಿ ಸಂತೋಷವಾಗಿರೋ. ಸರಿ, ಇವನೇನ್ ಮಾಡ್ದ, ಕಾಡೊಳಗಡೆ ಹೋಗ ಹೋದ ಹೋಗ ಜಾಗದಲ್ಲಿ ಸಾಧುಗಳು ಹೇಳಿದ್ರಲ್ಲ, ಜಾಗದಲ್ಲಿ ಹಿಂಗೆಲ್ಲ ಮಣ್ಣೆಲ್ಲ ಅಂತಾನೆ ಚಿನ್ನದ ಕಾಯಿನ್ಗಳು. ಸರಿ, ಖುಷಿಯಾಗೋಯ್ತು ಇವನ್ಗೆ, ತಗೊಂಡೋದ, ಶ್ರೀಮಂತ ಆಗ್ಬಿಟ್ಟ, ಸಂತೋಷವಾಗಿದ್ದ. ಸರಿ, ಹೀಗೆ ಒಂದ್ ಆರ್ ತಿಂಗಳು ಒಂದ್ ವರ್ಷ ಆಯ್ತು. ಆದ್ಮೇಲೆ ಈ ಸಾಧುಗಳು ಎದುರುಗಡೆ ಮತ್ತೆ ಬಂದ. ಸಾಧುಗಳು ಕರೆದ್ರು, ಏನಪ್ಪಾ ಚೆನ್ನಾಗಿದ್ಯಾ? ಅವನಂದ, ಏ ತುಂಬಾ ಚೆನ್ನಾಗಿದ್ದೀನಿ ಸ್ವಾಮಿ ಇವಾಗ. ಇವನದ್ರ ನೋಡೋ, ಚಿನ್ನ ಗಿನ್ನ ಎಲ್ಲ ಬಿಟ್ಬಿಡೋ, ಒಂದ್ ಚೂರು ಮುಂದೆ ಹೋದ್ರೆ ಅಲ್ಲಿ ಡೈಮಂಡ್ಸ್ ಇದೆ, ವಜ್ರ ತಗೋ ಹೋಗು. ಸರಿ, ಇವನು ಸಾಧುಗಳಿಗೆ ನಮಸ್ಕಾರ ಮಾಡಿ ಓಡೋದ ಕಾಡೊಳಗಡೆ ಹೋಗ್ ನೋಡ್ತಾನೆ, ನಿಜವಾಗ್ಲೂ ವಜ್ರಗಳು ಸಿಕ್ಬಿಡ್ತಾವನ್ಗೆ. ಖುಷಿಯಾಗೋಯ್ತು. ಹೀಗೆ ಒಂದ್ ನಾಲ್ಕೈದು ವರ್ಷ ಆಗೋಯ್ತು. ಸರಿ, ಆದ್ಮೇಲೆ ಆ ಸಾಧುಗಳ ಎದುರುಗಡೆ ಬಂದ. ಸಾಧುಗಳು ಕರೆದ್ರು, ಏನಪ್ಪಾ ಚೆನ್ನಾಗಿದ್ಯಾ, ಇನ್ನೂ ಏನಾರು ಬೇಕಾ? ಅವನಂದ, ಏ ಎಲ್ಲ ಆರಾಮಾಗಿದ್ದೀನಿ ಬಿಡಿ, ಬಂಗ್ಲೆ ಗಿಂಗ್ಲೆ ಕಟ್ಟಿಸ್ಕೊಂಡು ಆಳು ಕಾಳಿದ್ದಾರೆ, ಎಲ್ಲ ಖುಷಿಯಾಗಿದ್ದೀನಿ ಈಗ, ಆಯ್ತಲ್ಲ, ಸಂತೋಷವಾಗಿದ್ದೀನಿ. ಸಾಧುಗಳು ಕೇಳಿದ್ರು, ನೋಡು ನಿಜವಾಗ್ಲೂ ಸಂತೋಷವಾಗಿದೀಯಾ? ಇವನು ಸ್ವಲ್ಪ ಬೇಜಾರ್ ಮಾಡ್ಕೊಂಡು ಹೇಳ್ದ, ಸ್ವಾಮಿ ನಿಜ ಹೇಳ್ಬೇಕು ಅಂದ್ರೆ ಸಂತೋಷವಾಗಿಲ್ಲ ನಾನು, ಎಲ್ಲ ಇದೆ, ಆಸ್ತಿ ಅಂತಸ್ತು ಎಲ್ಲ ಇದೆ, ಗೌರವ ಎಲ್ಲ, ಆದ್ರೆ ಮನಸ್ಸಲ್ಲಿ ಏನೋ ಕೊರಗು, ನಿಜವಾಗ್ಲೂ ನಂಗೆ ಆ ಶಾಂತಿ ಸಿಕ್ಕಿಲ್ಲ ಸ್ವಾಮಿ. ಸರಿ, ಈ ಸಾಧುಗಳು ನಕ್ಕಿದ್ರು, ಹೇಳಿದ್ರು, ಮುಟ್ಟಾಳ ನೀನ್ ಒಂದ್ಸರಿನೂ ಯೋಚನೆ ಮಾಡ್ಲಿಲ್ವಲ್ಲ, ನಾನ್ ತಾನೇ ನಿಂಗೆ ಹೇಳಿದ್ದು ಅಲ್ಲಿ ಡೈಮಂಡ್ ಇದೆ ಹೋಗೋ, ಚಿನ್ನ ಇದೆ ಹೋಗು ಅಂತ, ಇದೆಲ್ಲ ಗೊತ್ತಿರೋ ನಾನ್ಯಾಕೆ ಈ ತರ ಮೂಲೆಯಲ್ಲಿ ಕೂತಿದ್ದೀನಿ ಸಾಧು ತರ ಅಲ್ವಾ, ಏನೂ ಇಲ್ದೆ ಈ ತರ ಭಿಕ್ಷೆ ಬೇಡ್ಕೊಂಡು ಇಲ್ಲಿ ಕೂತಿದ್ದೀನಲ್ಲ ನಾನು, ನಿಜ ಹೇಳ್ಬೇಕಂದ್ರೆ ನಾನೇ ಹೋಗಿ ಅವೆಲ್ಲ ತಗೋಬೋದಾಗಿತ್ತಲ್ವಾ, ಚಿನ್ನ ವಜ್ರ ಎಲ್ಲ. ಇವನ್ಗನ್ನಿಸ್ತು, ಅರೆ ಅರೆ ಕರೆಕ್ಟ್ ಅಲ್ಲ, ಎಲ್ಲ ಗೊತ್ತಿದ್ರು ಇವ್ರೇ ಯಾಕೆ ಇಲ್ಲಿ ಕೂತಿದ್ದಾರೆ, ಆಕ್ಚುಲಿ ಇವರೇ ಓಡೋಗೆಲ್ಲ ತಗೊಂಡು ಸಂಪಾದನೆ ಮಾಡಿ ಖುಷಿಯಾಗಿರ್ಬೋದಾಗಿತ್ತಲ್ಲ, ನಂಗೆ ಕೇಳಿದ್ರು ಇವ್ರು. ಸಾಧುಗಳು ಹೇಳಿದ್ರು, ಅರ್ಥ ಆಯ್ತಾ ನಿಂಗೆ, ಇನ್ನೂ ಅರ್ಥ ಆಗ್ಲಿಲ್ವೇನಪ್ಪಾ, ನಿಜವಾದ ಸಂತೋಷ ಅನ್ನೋದು ಆ ಚಿನ್ನದಲ್ಲೋ ವಜ್ರದಲ್ಲೋ ಇಲ್ಲ. ನಾನಿವಾಗ ಕೂತಿದ್ದೀನಿ ನೋಡು, ನಾನ್ ಸಂತೋಷವಾಗಿದ್ದೀನಿ, ಯಾಕೆಂದ್ರೆ ನಾನು ಹೊರಗಿನ ಆಸ್ತಿ, ಸಂಪಾದನೆ, ಧನ ಎಲ್ಲ ಮರ್ತೋಯ್ತು ನನಗೆ, ನನಗೆ ಒಳಗಿನ ಧನ ಸಿಕ್ಕಿದೆ. ಅರ್ಥ ಆಯ್ತಲ್ಲ? ಯಾವಾಗ ನಾನು ನನ್ನೊಳಗೆ ನೋಡ್ಕೊಳಕ್ ಶುರು ಮಾಡ್ತೀನೋ, ನನ್ನ ಒಳಗಡೆನೆ ವಜ್ರ ವೈಢೂರ್ಯ ಎಲ್ಲಕ್ಕಿಂತ ಮೀರಿಸುವಂತ ಆನಂದ ಸಿಗ್ತಾ ಇದೆ. ಆ ಆನಂದದ ಕಡೆ ಹೋಗು, ನೀನು ಸಂತೋಷವಾಗಿರ್ತೀಯಾ ಅಂದ್ರು ಗುರುಗಳು ಅಷ್ಟೇ. ಸ್ನೇಹಿತರೆ, ನಮ್ಮಲ್ಲೂ ಎಷ್ಟ್ ಜನ ಹೀಗೆ ಮಾಡ್ತೀವಲ್ಲ, ಹೊರಗಿನ ಆಮಿಷಗಳಿಗೆ, ಧನಕ್ಕೆ, ಅದು ಇದು ಸಂಪಾದನೆ ಮಾಡ್ಬೇಕು ಅನ್ನೋದ್ರಲ್ಲೇ ಜೀವನ ಕಳೆದು ಬಿಡ್ತೀವಿ. ನಮ್ಮ ಒಳಗಡೆ ಇರುವ ಈ ಆಸ್ತಿ ನೋಡ್ಕೊಳ್ಳೋದೇ ಇಲ್ಲ ಅಲ್ವಾ? ಅದರಿಂದ ಒಂದ್ಸರಿ ನಾವು ಅಂತರ್ಮುಖಿಗಳಾಗಿ ಒಳಗಿನ ಆನಂದದ ರುಚಿಯನ್ನ ಕಂಡರೆ ಹೊರಗಿನ ಎಲ್ಲವೂ ನಶ್ವರ ಅನ್ಸಕ್ಕೆ ಶುರುವಾಗತ್ತೆ ಅಲ್ವಾ ಸ್ನೇಹಿತರೆ? ಆ ದಾರಿಯಲ್ಲಿ ಹೋಗಕ್ಕೆ ಪ್ರಯತ್ನ ಪಡೋಣ ಅಲ್ವಾ? Thank you so much for listening. Thank you.